ಕಿರಣ್ ತಂತ್ರಜ್ಞಾನವನ್ನು ಬಳಕೆ ಮಾಡಿ
ಇವಾಗ ಮಾತಾಡು.
ಏನಾಗಿದ್ದಿಲ್ಲ.
ಹ್ಞೂ, ಈಗ ಮಾತಾಡು.
ನಮಸ್ಕಾರ, ನಮ್ಮ ಹೆಸರು ಬಸವರಾಜ್ ಅಂತಂದೇಳಿ. ನಾವು ಕಿರಣ್ ತಂತ್ರಜ್ಞಾನ ವತಿಯಿಂದ ಬಂದಿದ್ದೀವಿ. ಇಲ್ಲಿ ನಮ್ಮ ಕಿರಣ್ ತಂತ್ರಜ್ಞಾನದ ಒಂದು ಮೆಡಿಸಿನ್ನ ಮಾಡಿ ಈಗ ಒಂದು ಬಾಡುಗೊಳೆಯನ್ನು ಕಂಟ್ರೋಲಿ ಬಂದಿದೆ. ಅದನ್ನು ಯಾವ ರೀತಿ ಅವ್ರು ಮಾಡಿದ್ರು, ಅದು ಏನು ಅವರಿಗೆ ಈ ಒಂದು ತಂತ್ರಜ್ಞಾನ ವರ್ಕೌಟ್ ಆಯ್ತು ಅನ್ನೋದು ಅವ್ರ ಬಾಯಲ್ಲೇ ಕೇಳೋಣ. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಮುರುಗೇಶ್ ಅಂತ.
ನಿಮ್ಮ ಊರು ಯಾವುದು?
ಇದು ಚಂದಳ್ಳಿ, ಹೊಸನಗರ ತಾಲೂಕು, ಶಿವಮೊಗ್ಗ ಜಿಲ್ಲೆ.
ಚಂದಳ್ಳಿ. ಹಾಂ ಹಾಂ. ನಿಮ್ದು ಎಷ್ಟಿದೆ ಟೋಟಲ್ ಇದು ತೋಟ? ಇದು ಶುಂಠಿ 1 ಎಕರೆ.
ನಮ್ಮದು 1 ಎಕರೆ ಇದೆ ಸರ್, 1 ಎಕರೆ.
ಈ ಬಾಡುಗೊಳೆ ನಿಮಗೆ ಯಾವ ಹಂತದಾಗ ಬಂದತ್ರಿ ಇದು?
ಇದು ಬಾಡ್ಗೊಳೆ ಮುಂಚಿಂದನೂ ಬಂದಿತ್ತು ಬಿಡ್ರಿ, ಬೀಜದಿಂದಾನೇ ಬಂದಿತ್ತು.
ಬೀಜದಾಗಿಂದಲೇ ಬರುತ್ತೆ. ನಿಮಗೆ ಕಾಣಿಸ್ಕೊಂಡೈತೆ ಎಷ್ಟು ತಿಂಗಳಿಗೆ ಕಾಣಿಸ್ಕೊಂತು?
ಕಾಣಿಸಿ ಅನ್ನೋದು ಒಂದು ತಿಂಗಳಿಗೆ, 1.5 ತಿಂಗಳಿಗೆ ಕಾಣಿಸಿತ್ತು.
ಹ್ಞೂ,
ಎಣ್ಣೆ ಗೊಬ್ಬರ ಹಾಕಿದ್ರೆ ನಟ್ಟು
ನಟ್ಟು ಒಂದು ತಿಂಗಳಿಗೆ
ಕರೆಕ್ಟ್ ಒಂದು ತಿಂಗಳು.
ಒಂದು ತಿಂಗಳಿಗೆ ಕಾಣಿಸಿರೋದು.
ಹ್ಞೂ, ನೀವು ಅದಕ್ಕೆ ಏನು ಮಾಡಿದ್ರಿ ಮತ್ತೆ ಮೆಡಿಸಿನ್ ನಿಮ್ದು ಫಸ್ಟಿಗೆ?
ಅದಕ್ಕೆ ಅಂತ ಇಲ್ಲ, ನಮ್ಮದು ಫಸ್ಟಿಗೇನಿಲ್ಲ, ಇದೇ ಔಷಧಿ ಮಾಡಿದ್ವಿ, ಎಕಾಲಿಕ್ಸು ಪೌಡ್ರು, ಇದು ಎಂಪೆಟಿ ಯಾವುದು ಅದು, ಅದನ್ನ ಹೊಡೆದ್ವಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನು ಕಂಟ್ರೋಲ್ ಆಗಲ್ಲ.
ಹ್ಞೂ
ಕೊನೆಗೆ ಅದೇ ನಿಮ್ಮ ಔಷಧಿ ಹೊಡೆದ ಮೇಲೆ ಈಗ ಸ್ವಲ್ಪ ಕಂಟ್ರೋಲಿಗೆ ಬಂದೈತಿ.
ಹ್ಞೂ
ಅದೇ 20 ದಿವಸ ಆಯಿತು, 20 ದಿನ ಆಯ್ತು, ಸ್ಪ್ರೆಡ್ ಆಗಿಲ್ಲ.
ಈಗ ಹೊಡೆದು ಎಷ್ಟು 20 ದಿನ ಆಯ್ತಾ? ಎಲ್ಲಿ ಬೇರೆ ಕಡೆ ಸ್ಪ್ರೆಡ್ ಆಗಿಲ್ಲ. ಹ್ಞೂ
ಅಂದ್ರೆ ಈಗ ಮತ್ತೆ ಅದು ಕಾಣಿಸ್ಕೊಂತ ಐತಿ, ಮತ್ತೊಂದು ಸಲ ಹೊಡೆಯೋಣ ಅನ್ನೋದು ಭಾವನೆ ಇದೆ ನಮ್ದು ಅಷ್ಟೇ.
ಹ್ಞೂ ಒಟ್ಟು ಇದು ನಮ್ಮ ಮೆಡಿಸಿನ್ ಮಾಡಿದ್ಮೇಲೆ ನಿಮಗೆ ಖುಷಿ ಅನಿಸೈತಿ ಈಗ.
ಇಂಪ್ರೂವ್ ಹಾಂ, ಖುಷಿ ಅನ್ಸೈತಿ, ಮಾಡ್ಬೋದು ಅನ್ನಿಸ್ತೈತೆ.
ಅದು ಅಂದ್ರೆ ಪ್ಲಾಟ್ ನೋಡಿದ್ರೆ ನಿಮಗೆ ಮಾಡ್ಬೋದು ಅನಿಸುತ್ತೆ, ರೈತರಿಗೆ ಅದ ಮಾಡ್ಬೋದು ಅಂತ ಹೇಳಕ
ಹೌದು, ಹಾಂ, ರೈತರಿಗೆಲ್ಲ ಮಾಡ್ಬೋದು, ಏನು ತೊಂದರೆ ಇಲ್ಲ.
ಅಂದ್ರೆ.
ಖುಷಿ ಬಂದೈತಿ ಈಗ.
ಹಾಂ
ಅದೇ ಅದಕ್ಕೆ ಈ ಸರ್ತಿ ಕರ್ಸ್ಕೊಂಡೇನೆ ಇಲ್ಲಿ.
ಹಾಂ, ಅದು ಫಸ್ಟಿಗೆ ನಿಮ್ಮದು ಮಾಡೋಕೆ ಮುಂಚೆ ಹಿಂಗೆ ಇತ್ತ ಪ್ಲಾಟ್?
ಪ್ಲಾಟ್ ಇದಕ್ಕೂ ತೆಳುವಿತ್ತು, ಇದಕ್ಕೂ ತೆಳುವಿತ್ತು, ಇಂಪ್ರೂವ್ಮೆಂಟು ಇರಲ್ಲ,
ಇದು ಇಂಪ್ರೂವ್ಮೆಂಟು ಏನಿದ್ದಿಲ್ಲ.
ಪೇಮೆಂಟ್ ಇರಲ್ಲ.
ಅದನ್ನ ಹೊಡೆದ್ವಿ ಆದ್ಮೇಲೆ ಇಂಪ್ರೂವ್ಮೆಂಟು ಆಗಿದೆ, ರೋಗನೂ.
ಇಂಪ್ರೂವ್ಮೆಂಟು ಆಗಿದೆ, ರೋಗನೂ ಹೋಗಿದೆ ಸ್ವಲ್ಪ. ಅದಕ್ಕೆ ನೀನು ಎರಡನೇ ಸಲ ಔಷಧಿ ಹೊಡಿಯೋಕೆ ಹೇಳಿದ್ರಿ, ಅದೇ ಹೊಡಿತಾ ಇದೆ. ನಾಳೆ ನಾಡ್ದು ದುಡ್ಡು ಕೊಡ್ತಾನೆ.
ಅಲ್ಲ, ಈಗ ಆಲ್ರೆಡಿ ಈ ಪ್ಲಾಟನ್ನ ಈ ಶುಂಠಿ ಕೊಳೆ ಕಂಟ್ರೋಲ್ ಆದ್ಮೇಲೆ ಎಷ್ಟು ಜನ ಬಂದು ನೋಡಿದಾರೆ ಈಗ ಈ ಪಕ್ಕದ ಊರವರಾಗಿ ನಿಮ್ಮ ಫ್ರೆಂಡ್?
ಹಾಂ, ಈ ಪಕ್ಕದೂರವ್ರು ಯಾರು ನೋಡಿಲ್ಲ, ಇಲ್ಲಿ ನಮ್ಮ ಅಣ್ಣ ನೋಡ್ಯಾರೆ. ಮತ್ತೆ ಪಕ್ಕದೂರರಿಗೆ ಅದೇ ಇವತ್ತು ಹೇಳಿದ್ದೆ, ಅದೇ ನಮ್ಮ ಗೌಡ್ರು ಬಂದಾರೀಗ ತಿಳ್ಕಣ ಅಂತ ನಮ್ಮ ಗೌಡ್ರು ಬಂದಾರೆ.
ನೋಡಕ್ಕಂತ ಬಂದಿದೀವಿ ನಾವು, ನೋಡೋಣ, ನೋಡಿ ತಿಳ್ಕೊಳ್ಳೋಣ.
ಮತ್ತು ನಾಳೆ ನಾಡ್ದು ಒಂದೆರಡು ಜನ ಬರ್ತಾರೆ, ಕಂಟ್ರೋಲ್ ಆಗೈತಿ ಅಂತ ಹೇಳಿದ್ದೇನೆ.
ಹಾಂ, ಅಂದ್ರೆ ಭಾಳ ಕಡೆಗೆಲ್ಲ ಈಗ ಹೇಳಿದಿರಿ, ಅವರು ಈಗ ಬಂದು ನೋಡ್ಕೊಂಡು ಹೋಗಿದ್ದಾರೆ.
ಹಾಂ, ಹೇಳಿದೆ. ಬಂದು ನೋಡ್ಕೊಂಡು ಹೋಗಿಲ್ಲ, ಬರ್ತಾರೆ, ನೋಡಕ್ಕೆ ಬರ್ತಾರೆ.
ಒಟ್ಟು ಇದನ್ನ ರೈತರು ಮಾಡ್ಬೋದಲ್ಲ ನೀವು?
ಮಾಡ್ಬೋದು, ಮಾಡ್ಬೋದು.
ನಮಸ್ಕಾರ.
ನಮಸ್ಕಾರ.